ಪೋಷಕರಾಗಿರ್ಬಹುದು ಟೀಚರ್ಸ್ ಆಗಿರಬಹುದು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ತುಂಬಾ ಜಾಸ್ತಿ ಮಗುನ ಹೆದರಿಸ್ಬಿಟ್ರೆ ತುಂಬಾ ಒಳ್ಳೆ ಮಾರ್ಕ್ಸ್ ಬರುತ್ತೆ ಅಂತ ಅನ್ಕೊಂಡಿದಿರಲ್ಲ ದಯವಿಟ್ಟು ಇದು ನಿಮ್ಮ ಕಲ್ಪನೆ ಅಷ್ಟೇ ನಿಮಗೆ ಅನ್ಸುತ್ತ ಆ ಒಂದು ಪಿ ಯು ಸಿನೋ ಎಸ್ ಎಲ್ ಸಿ ಬರುವಂತಹ ಕೆಲವು ಮಾರ್ಕ್ ಶೀಟ್ ಆ ಮಗುವಿನ ಸೈಕಾಲಜಿನ ಸರಿ ಮಾಡೋಕೆ ಲೈಫ್ ಲಾಂಗ್ ಉಪಯೋಗ ಆಗುತ್ತೆ ಅಂತ ಡಿಸ್ಟರ್ಬ್ಡ್ ಮೈಂಡ್ ಮಗು ಒಂದು ಒಂದು ನಾಲ್ಕು ಅವರ್ ಹ್ಯಾಪಿ ಸ್ಟೇಟ್ ಆಫ್ ಮೈಂಡ್ ಕ್ಲಾರಿಟಿ ಮತ್ತು ಫೋಕಸ್ ಇರುವಂತಹ ಸ್ಟೇಟ್ ಆಫ್ ಮೈಂಡ್ ಇಂದ ಖಂಡಿತ ಎರಡೂವರೆ ಅಥವಾ ಎರಡು ಗಂಟೆ ಒಳಗಡೆನೆ ಅಷ್ಟ ಓದಿ ಆರಾಮವಾಗಿ ನೆಮ್ಮದಿಯಾಗಿ ಅದನ್ನು ಮುಗಿಸೋಕೆ ಸಾಧ್ಯ ಆಗುತ್ತೆ ಅಮೇಸಿಂಗ್ ಆಗಿ ತುಂಬಾ ವಿದ್ಯಾರ್ಥಿಗಳು ಇದರಿಂದ ಲಾಭ ಪಡೆದಿದ್ದಾರೆ ತನ್ನ ಇಂಟಲಿಜೆನ್ಸ್ ತುಂಬಾ ಆಳವಾಗಿ ಚೆನ್ನಾಗಿ ಅದನ್ನ ನಾವು ಸಿದ್ಧಿಸ್ಕೊಳ್ಳೋಕೆ ಏನು ಓದ್ತಾ ಇದೀನಿ ಆ ಒಂದು ಡೆಪ್ನ ಪಡ್ಕೊಳ್ಳೋಕೆ ತ್ರಾಟಕ ತುಂಬಾನೇ ಸಹಾಯ ಮಾಡುತ್ತೆ ಇಲ್ಲಿ ಲಕ್ಷ ಲಕ್ಷ ಜನ ಕೂತ್ಕೊಳ್ತಾರೆ ಎಕ್ಸಾಮ್ಸ್ ಗೆ ಆದ್ರೆ ಬೆಂಚ್ ಅಲ್ಲಿರೋ ಇನ್ನೊಂದು ಹುಡುಗಿ ಅಥವಾ ಹುಡುಗ ಇವ್ರಕ್ಕಿಂತ ಮಾರ್ಕ್ಸ್ ಜಾಸ್ತಿ ತಗೊಳಂಗಿಲ್ಲ ಏನೋ ಪ್ರಪಂಚನೇ ಮುಳುಗೋಗೋ ರೇಂಜ್ ಇದು ಮಾಡ್ತಾರೆ ಎಲ್ಲದಕ್ಕಿಂತ ಮುಖ್ಯವಾಗಿ ನೀವು ಮಗುಗೆ ಪ್ರೋತ್ಸಾಹ ಕೊಡ್ಬೇಕಾಗಿರೋದು ನೀನು ಮಾರ್ಕ್ಸ್ ಬಂದರೂ ಬರ್ದೇ ಇದ್ರು ಯು ಬಿಲೀವ್ ಇನ್ ಯುವರ್ ಸೆಲ್ಫ್ ಬಟ್ ಅದು ಅಲ್ಟಿಮೇಟ್ ಅಲ್ಲ ಬಂತು ಬಂತು ಎಕ್ಸಾಮ್ಸ್ ಬಂತು ಎಕ್ಸಾಮ್ಸ್ ಜೊತೆಯಲ್ಲಿ ಎಕ್ಸಾಮ್ ಭಯ ಅನ್ನೋ ಭೂತನೂ ಬಂತು ಹೌದು ಎಕ್ಸಾಮ್ ಭಯ ಅನ್ನೋದು ಎಷ್ಟೋ ಜನ ಮಕ್ಕಳಿಗೆ ಅವರ ಪೋಷಕರಿಗೆ ಒಂದು ದೆವ್ವ ಭೂತಕ್ಕಿಂತ ಏನು ಕಮ್ಮಿ ಏನಿಲ್ಲ ಹೆದರ್ಸೋದ್ರಲ್ಲಿ ಅಲ್ವಾ ಎಸ್ ಎಕ್ಸಾಮ್ ಬರ್ತಾ ಇದ್ದ ಹಾಗೆ ಮಕ್ಕಳು ನೆಂದಿಯಾಗಿ ನಿದ್ರೆ ಮಾಡಿದೆ ಸರಿಯಾಗಿ ಊಟನೂ ಮಾಡಿದೆ ಎಷ್ಟೋ ಭಯದಲ್ಲಿ ತತ್ತರಿಸಿ ಹೋಗಿ ಎಕ್ಸಾಮ್ ಮುಗಿದ ಮೇಲೂ ರಿಸಲ್ಟ್ಸ್ ಏನಾಗುತ್ತೋಪ್ಪ ಅನ್ನೋವಂಥ ಒಂದು ಗಾಬರಿಯಲ್ಲಿ ಆತಂಕದಲ್ಲಿ ಇರ್ತಾರೆ ಇನ್ನು ನಮಗೆ ಗೊತ್ತೇ ಇದೆ ಅಂದರೂ ಕೂಡ ನಾವು ಹೆಚ್ಚು ಅದ್ರ ಬಗ್ಗೆ ಚರ್ಚೆ ಮಾಡಲ್ಲ ಎಷ್ಟೋ ಜನ ಮಕ್ಕಳು ಒಳ್ಳೆ ಮಾರ್ಕ್ಸ್ ಬರಲಿಲ್ಲ ಅನ್ನೋವಂಥ ಅಥವಾ ಬರೆದಿಲ್ವೇನೋ ಅನ್ನುವಂಥ ಒಂದು ಊಹಾಪೋಹದಲ್ಲಿ ಆತ್ಮಹತ್ಯೆಗೆ ಶರಣಾಗೋಗ್ತಾರೆ ಹಾಗಾದರೆ ಈ ಎಕ್ಸಾಮ್ ಭಯವನ್ನು ನಿವಾರಣೆ ಮಾಡದೇ ಇದ್ದರೆ ಈ ಥರದೊಂದು ಕೆಟ್ಟ ಸಂದರ್ಭವನ್ನು ಎದುರಿಸಬೇಕಾಗೋದಲ್ಲದೆ ಆ ಮಗುವಿನ ಮಾನಸಿಕ ದೈಹಿಕ ಆರೋಗ್ಯದ ಮೇಲೆ ಏನು ಪರಿಣಾಮ ಬೀರ್ತಾ ಇದೆ ಅನ್ನೋದು ಮಾರ್ಕ್ಸ್ಗಿಂತ ನಮಗೇನು ಅಷ್ಟೊಂದು ಇಂಪಾರ್ಟೆಂಟ್ ಅಲ್ವಾ ಅಥವಾ ಅದರ ಇಂಪ್ಯಾಕ್ಟ್ ಬಗ್ಗೆ ಗೊತ್ತಿಲ್ಲದೆ ಈ ಭಯವನ್ನು ನಮ್ಮ ಸಮಾಜದಲ್ಲಿ ಎಲ್ಲರೂ ಕ್ಯಾಶುವಲ್ ಆಗಿ ತಗೊಳ್ತಾ ಇದ್ದಾರಾ ಗೊತ್ತಿಲ್ಲ ಆದರೆ ಪ್ರತಿ ವರ್ಷ ಎಕ್ಸಾಮ್ ಇನ್ನೇನು ಹತ್ರ ಬರ್ತಾ ಇದೆ ಅಂದಾಗ ಮತ್ತು ಎಕ್ಸಾಮ್ ಮುಗಿದ ಮೇಲೂ ಕೂಡ ಸಾಕಷ್ಟು ಜನ ವಿದ್ಯಾರ್ಥಿಗಳು ಅವರ ಪೋಷಕರ ಜೊತೆಯಲ್ಲಿ ಆತಂಕ ಭಯ ಸ್ಟ್ರೆಸ್ಸು ನೆಗೆಟಿವ್ ಥಾಟ್ಸು ಮತ್ತು ಬೇರೆ ಬೇರೆ ಮೆಂಟಲ್ ಸೈಕಲಾಜಿಕಲ್ ಇಶ್ಯೂಸಿಗೆ ಟ್ರೀಟ್ಮೆಂಟಿಗೆ ಅಂತ ಬರ್ತಾರೆ ಅದೇ ಹೇಳುತ್ತೆ ಈ ಎಕ್ಸಾಮ್ ಭಯ ಅನ್ನೋದು ಎಷ್ಟು ಮಟ್ಟಿಗೆ ಆ ಮಗುವಿನ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರ್ತಾ ಇದೆ ಅಂತ ಪೋಷಕರೇ ಇದು ಕೇವಲ ಮಗುವಿನ ಆರೋಗ್ಯದ ಮೇಲೆ ಮಾತ್ರ ಅಲ್ಲ ಆ ಮಗುವಿನ ರಿಸಲ್ಟ್ಸ್ ಮೇಲೂ ಕೂಡ ದೊಡ್ಡ ಪ್ರಮಾಣದಲ್ಲಿ ನೆಗೆಟಿವ್ ಇಂಪ್ಯಾಕ್ಟ್ ಹಾಕ್ತಾ ಇರುತ್ತೆ ಅನ್ನೋದನ್ನು ನಾವು ಮರ್ತು ಹೋಗ್ಬಿಡ್ತೀವಿ ಹೌದು ಬಟ್ ಎಷ್ಟೋ ಸಾರಿ ಈ ಎಕ್ಸಾಮ್ ಭಯದ ಇಂಪ್ಯಾಕ್ಟ್ ಬಗ್ಗೆನೇ ಸರಿಯಾಗಿ ಗೊತ್ತಿಲ್ಲದೆ ಇದ್ದಾಗ ಮಗುವಿಗೆ ಸಹಾಯ ತಾನೇ ಹೇಗೆ ತಾನೇ ಟೀಚರ್ಸೋ ಅಥವಾ ಪೇರೆಂಟ್ಸೋ ಮಾಡೋಕ್ಕಾಗತ್ತೆ ಸೊ ಎಷ್ಟೋ ಜನಕ್ಕೆ ಎಕ್ಸಾಮ್ಸ್ ಮುಗಿದು ಎಷ್ಟೋ ವರ್ಷಗಳು ಆದರೂ ಕೂಡ ಎಕ್ಸಾಮ್ ಹಾಲ್ ಟಿಕೆಟ್ ಮರ್ತೋಗಿದಿನೇನೋ ಅಥವಾ ಎಕ್ಸಾಮ್ಗೆ ಹೋಗೋದೇನೋ ಎಲ್ಲೋ ಬಿದ್ದ್ಬಿಟ್ಟೇನೋ ಯಾವುದೋ ಎಕ್ಸಾಮ್ಗೆ ಇನ್ನೊಂದು ಯಾವುದೋ ಎಕ್ಸಾಮ್ ಪೇಪರ್ ಓದ್ಕೊಂಡು ಹೋಗ್ಬಿಟ್ಟೇನೋ ಫೇಲ್ ಆಗ್ಬಿಟ್ಟೇನೋ ಅನ್ನೋ ಭಯ ಬರೋ ಥರ ಕನಸು ಬೆಚ್ಚು ಬೀಳಿಸೋ ಥರ ಭಾವನೆ ಇವತ್ತಿಗೂ ಬರುತ್ತೆ ಅಂತ ಪಾಪ ದೊಡ್ಡವರು ಕೂಡ ಹಂಚ್ಕೊಳ್ತಾ ಇರ್ತಾರೆ ಅಂದ್ರೆ ನಮ್ಮ ಸುಪ್ತ ಮನಸ್ಸಿನಲ್ಲಿ ಈ ಭಯಕ್ಕೆ ಸಂಬಂಧಪಟ್ಟ ಹಾಗೆ ಯಾವೆಲ್ಲ ನೆಗೆಟಿವ್ ಇಂಪ್ಯಾಕ್ಟ್ ಸಬ್ ಕಾನ್ಷಿಯಸ್ಲಿ ಆಗತ್ತೆ ಅಂದ್ರೆ ಆ ಫಿಯರ್ ನಮ್ಮಲ್ಲಿ ಡೆವಲಪ್ ಮಾಡೋ ಆಂಗ್ಸೈಟಿ ಅಥವಾ ಸೆನ್ಸಿಟಿವಿಟಿ ಜೀವನದ ಬೇರೆ ಬೇರೆ ಹಂತದಲ್ಲಿ ಚಿತ್ರ ವಿಚಿತ್ರವಾದ ಸಮಸ್ಯೆಗಳನ್ನು ಕೊಡ್ತಾನೆ ಹೋಗುತ್ತೆ ಅದಕ್ಕೋಸ್ಕರನೇ ಎಷ್ಟೋ ಸಾರಿ ಹೈಸ್ಕೂಲ್ ದಾಟ್ತಾ ಇದ್ದ ಹಾಗೇನೆ ಮಕ್ಕಳಿಗೆ ಹಾರ್ಮೋನ್ಸಲ್ಲೂ ಚೇಂಜಸ್ ಆಗ್ತಾ ಇರುತ್ತೆ ಸೊ ವಿಪರೀತವಾದ ಸ್ಕಿನ್ ಅಲರ್ಜಿನೋ ಡೈಜೆಸ್ಟಿವ್ ಪ್ರಾಬ್ಲಮ್ಮು ನಿದ್ರಾಹೀನತೆಯೋ ನೆಗೆಟಿವ್ ಥಾಟ್ಸು ವಲ್ಗರ್ ಥಾಟ್ಸು ಸಿಕ್ಕಾಪಟ್ಟೆ ಅಗ್ರೆಸಿವ್ ಆಗಿಬಿಡೋದು ಅಥವಾ ಮನೇಲಿ ತುಂಬ ಒಂಥರ ಏನೋ ರೌಡಿಸಮ್ ಮಾಡೋ ಥರ ಬಿಹೇವಿಯರ್ ಡೆವಲಪ್ ಮಾಡ್ಕೊಳ್ಳೋದು ಈ ಥರದ್ದೆಲ್ಲ ಡೆವಲಪ್ ಆಗೋಕ್ಕೆ ಆಗೋಗುತ್ತೆ ಇನ್ನು ಪೋಷಕರಿಗೋ ವಿದ್ಯಾರ್ಥಿಗಳಿಗೋ ಇದನ್ನು ಮ್ಯಾನೇಜ್ ಮಾಡೋಕ್ಕೂ ಒಂದು ಸ್ವಲ್ಪ ಟೈಮ್ ಕೊಟ್ಕೊಳ್ರಪ್ಪ ಅಂದರೆ ಒಂದು ಸ್ಟ್ಯಾಂಡರ್ಡ್ ಡೈಲಾಗ್ ಬರುತ್ತೆ ಟೈಮ್ ಯಾರಿಗ್ರೀ ಇದೆ ಇಷ್ಟು ದಪ್ಪ ದಪ್ಪ ಬುಕ್ ಓದಬೇಕು ರಿವೈಸ್ ಮಾಡಬೇಕು ಆ ಕಾಂಪಿಟೇಟಿವ್ ಈ ಕಾಂಪಿಟೇಟಿವ್ ಎಕ್ಸಾಮ್ಸ್ಗೆಲ್ಲ ರಾಶಿ ರಾಶಿ ಪ್ರಿಪೇರ್ ಆಗಬೇಕು ಎಲ್ಲಿದೆ ಹತ್ತು ನಿಮಿಷ ನಮಗೆ ಅಂತ ಹೇಳ್ತಾರೆ ಇದನ್ನು ಕೇಳ್ತಾ ಇದ್ರೆ ನನ್ನ ಮನಸ್ಸಿಗೆ ಬರೋದು ಒಂದೇ ವಿಷಯ ನನಗೆ ಯುದ್ಧ ಮಾಡಬೇಕಾಗಿದೆ ಅಂತ ತುಂಬ ಒಂದು ಜೋಶಲ್ಲಿರುವಂತಹ ಒಬ್ಬ ಯೋಧ ತನ್ನ ಕತ್ತಿಯನ್ನೇ ಸರಿಯಾಗಿ ಶಾರ್ಪ್ ಮಾಡದೇ ಇದ್ದರೆ ಯಾವ ಥರದೊಂದು ಅಚಾತುರ್ಯ ಆಗೋಗತ್ತೋ ನಾನು ತುಂಬ ದೂರ ಟ್ರಾವೆಲ್ ಮಾಡಬೇಕಾಗಿದೆ ಆದ್ದರಿಂದ ನನಗೆ ಸರ್ವಿಸ್ ಗಾಡಿ ಕೊಡೋಕ್ಕೆ ಟೈಮೇ ಇಲ್ಲ ಅಂದರೆ ಯಾವ ಥರ ರಿಸ್ಕ್ಗಳು ಒಳಗಾಗಬೇಕಾಗುತ್ತೋ ಅದೇ ಥರನೇ ವಿದ್ಯಾರ್ಥಿ ತನ್ನ ಮನಸ್ಸಿಗೆ ಅಂತ ಒಂದು ಅಟ್ಲೀಸ್ಟ್ ಫೈವ್ ಮಿನಿಟ್ಸ್ ಆದರೂ ಪ್ರತಿನಿತ್ಯ ಕೊಡದೇ ಇದ್ದರೆ ಮುಂದೆ ಆಗುವ ಆಘಾತವನ್ನು ಮತ್ತು ಒಳ್ಳೆ ರಿಸಲ್ಟ್ಸ್ ಬಂದರೂ ಕೂಡ ಅದರ ಒಂದು ಖುಷಿಯನ್ನು ಅನುಭವಿಸೋಕೆ ಆಗದೆ ಇರೋ ಒಂದು ಮನಸ್ಥಿತಿಯನ್ನು ಅನುಭವಿಸ್ಬೇಕಾಗತ್ತೆ ವೀಕ್ಷಕರೇ ನಿಮಗೆ ಆಶ್ಚರ್ಯ ಅನ್ನಿಸ್ಬಹುದು ನನ್ನ ಹತ್ರ ಕಮ್ಮಿ ಮಾರ್ಕ್ಸ್ ಬರ್ತಾ ಇದೆ ಅಥವಾ ಕಮ್ಮಿ ಮಾರ್ಕ್ಸ್ ಬಂದ್ಬಿಡುತ್ತೆ ಅನ್ನೋ ಭಯದಲ್ಲಿ ಬರೋ ವಿದ್ಯಾರ್ಥಿಗಳಿಗಿಂತ ತುಂಬ ಚೆನ್ನಾಗಿ ಓದೋ ವಿದ್ಯಾರ್ಥಿಗಳು ಆ ಆ್ಯಂಗ್ಸೈಟಿಯನ್ನು ಮ್ಯಾನೇಜ್ ಮಾಡೋಕ್ಕೆ ಆಗದೆ ಅಥವಾ ಯಾವಾಗಲೂ ಚೆನ್ನಾಗೇ ಓದ್ತಾ ಇದ್ದೆ ಈಗಲೂ ಕೂಡ ನನ್ನ ಪರ್ಫಾಮೆನ್ಸ್ ಚೆನ್ನಾಗೇ ಇರಬೇಕು ಒತ್ತಡದಲ್ಲಿ ಬರುವಂತಹ ವಿದ್ಯಾರ್ಥಿಗಳು ಅಥವಾ ಚೆನ್ನಾಗಿ ಮಾರ್ಕ್ಸೆಲ್ಲ ಬಂದ ಮೇಲೆ ಬೇರೆ ಬೇರೆ ಥರ ಸ್ಟ್ರೆಸ್ಸಿಗೆ ಒಳಗಾಕಿ ಸೈಕಲಾಜಿಕಲಿ ಏನೇನೋ ನ್ಯೂನತೆಗಳಿಗೆ ಒಳಗಾಗುವಂಥ ವಿದ್ಯಾರ್ಥಿಗಳು ಬರೋದೇ ಹೆಚ್ಚು ಅಂದರೆ ನಿಮಗೆ ಶಾಕ್ ಅನ್ನಿಸ್ಬಹುದು ಬಟ್ ಅನ್ಫಾರ್ಚುನೇಟ್ಲಿ ಇದು ಮನೆ ಮನೆಯಲ್ಲಿ ನಡೆಯುತ್ತೆ ಒಬ್ರಿಗೊಬ್ರು ಹೇಳ್ಕೊಳ್ಳಲ್ಲ ಸೊ ಯಾರಿಗೂ ಗೊತ್ತಾಗ್ತಾ ಇರಲ್ಲ ಅಷ್ಟೇ ರೈಟ್ ಸೊ ಈಗ ಈ ಒಂದು ಎಕ್ಸಾಮ್ ಫಿಯರಿಂದ ಪರ್ಫಾರ್ಮೆನ್ಸ್ನ ಇಂಪ್ರೂವ್ ಮಾಡ್ಬೋದು ಅಂತ ಅಂದ್ಕೊಂಡಿರೋರಿಗೆ ನಾನು ಈ ಒಂದು ಸೆಂಟೆನ್ಸ್ ಹೇಳಿದ್ಮೇಲೆ ಇವತ್ತು ಅತ್ ಅತ್ಯಂತ ಅದ್ಭುತವಾದ ಕೆಲವು ಸಲಹೆ ಸೂಚನೆಗಳನ್ನು ಕೊಡ್ತೀನಿ ಈ ಎಕ್ಸಾಮ್ ಸ್ಟ್ರೆಸ್ಸನ್ನು ಎಫೆಕ್ಟಿವ್ ಆಗಿ ಮ್ಯಾನೇಜ್ ಮಾಡಿ ಪರ್ಫಾರ್ಮೆನ್ಸನ್ನು ಒಂದು ಎಕ್ಸ್ಪೊನೆನ್ಷಿಯಲ್ ಲೆವೆಲ್ಗೆ ಕಮ್ಮಿ ಸಮಯದಲ್ಲೇ ವಿದ್ಯಾರ್ಥಿಗಳು ಹೇಗೆ ಬೂಸ್ಟ್ ಮಾಡ್ಕೊಳ್ಬಹುದು ಅಂತ ವೆಲ್ ಇದು ಪೋಷಕರಾಗಿರಬಹುದು ಟೀಚರ್ಸ್ ಆಗಿರ್ಬೋದು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ತುಂಬ ಜಾಸ್ತಿ ಮಗುವನ್ನ ಹೆದರಿಸ್ಬಿಟ್ರೆ ತುಂಬ ಒಳ್ಳೆ ಮಾರ್ಕ್ಸ್ ಬರುತ್ತೆ ಅಂತ ಅಂದ್ಕೊಂಡಿದ್ದೀರಲ್ಲ ದಯವಿಟ್ಟು ಇದು ನಿಮ್ಮ ಕಲ್ಪನೆ ಅಷ್ಟೆ ಹೌದು ಒಂದು ಕಾನ್ಸೆಪ್ಟ್ ಇದೆ ಯು ಸ್ಟ್ರೆಸ್ ಅಂತ ಅಂದರೆ ನಾವು ಕಾಮನ್ ಆಗಿ ಒಂದು ಭಯಭಕ್ತಿ ಅಂತ ಹೇಳ್ತೀವಲ್ಲ ಏ ಒಂದು ಜವಾಬ್ದಾರಿ ತಗೋ ಎಕ್ಸಾಮ್ ಇದೆ ಅಂತ ಒಂದು ಸ್ವಲ್ಪ ಗಂಭೀರವಾಗಿ ಓದು ಹಾಗೆ ಹೀಗೆ ಅಂತ ಒಳಗಡೆಯಿಂದ ಇನ್ಸ್ಪಿರೇಷನ್ ಬರಬೇಕು ಅಂತ ಕ್ರಿಯೇಟ್ ಮಾಡುವಂಥದ್ದು ಆದರೆ ಆ ಒಂದು ಭಯವನ್ನು ಬೀಯಿಂಗ್ ಪೆಟ್ರಿಫೈಡ್ ಅಂತೀವಿ ಆ ಮಗು ಭಯದಲ್ಲಿ ತತ್ತರಿಸಿ ಹೋಗಬೇಕು ಆ ಥರದ ಒಂದು ವಾತಾವರಣವನ್ನು ಕ್ರಿಯೇಟ್ ಮಾಡ್ತಾರೆ ಅಂದರೆ ನೀನು ಮಾಡಲಿಲ್ಲ ಅಂದರೆ ಹಾಗಾಗೋಗುತ್ತೆ ಹೋಗುತ್ತೆ ಓ ಅವರೆಲ್ಲ ಮುಂದಕ್ಕೆ ಹೋಗಿ ನೀನು ಫೇಲ್ ಹೋಗ್ತೀಯಾ ಓ ಮುಂದೆ ನೀನು ಈಗ ಮಾಡಲಿಲ್ಲ ಅಂದರೆ ಏನು ಮಾಡ್ತೀಯಾ ನಿನ್ನ ಜೀವನಕ್ಕೆ ಓ ನೋಡು ವರ್ಲ್ಡ್ ಇಸ್ ಮೂವಿಂಗ್ ಸೋ ಫಾಸ್ಟ್ ಹಾಗೆ ಹೀಗೆ ಈ ಥರ ಆ ಥರ ಅಂತ ಹೇಳಿ ಹೇಳಿ ಜೊತೆಯಲ್ಲಿ ತನ್ನ ಫ್ಯಾಮಿಲಿಯ ಪರ್ಸ್ನಲ್ ಇಮೋಷ್ನಲ್ ಡೈಲಾಗ್ಗಳನ್ನು ಅದರಲ್ಲಿ ಸೇರಿಸಿ ಇದು ಬರಲಿಲ್ಲ ಅಂದರೆ ನಾನು ಸತ್ತೇ ಹೋಗ್ತೀನಿ ಅನ್ನೋ ರೇಂಜಿಗೆ ಮಗುಗೆ ಹರ್ಯಾಸ್ ಮಾಡಿದಾಗ ಮೆಂಟಲಿ ನಿಮಗೆ ಅನಿಸುತ್ತಾ ಆ ಒಂದು ಪಿ ಯು ಸಿನೋ ಎಸ್ ಎಲ್ ಸಿಯಿಂದ ಅಂತಹ ಕೆಲವು ಮಾರ್ಕ್ ಶೀಟ್ ಆ ಮಗುವಿನ ಸೈಕಾಲಜಿನ ಸರಿ ಮಾಡೋಕ್ಕೆ ಲೈಫ್ ಲಾಂಗ್ ಉಪಯೋಗ ಆಗುತ್ತೆ ಅಂತ ಖಂಡಿತ ಇಲ್ಲ ಖಂಡಿತವಾಗಿಯೂ ಎಕ್ಸಾಮಲ್ಲಿ ಬರೋ ಮಾರ್ಕ್ಸ್ ಇಂಪಾರ್ಟೆಂಟು ನಿಮ್ಮ ಒಂದು ಆಸೆ ನನಗೆ ಅರ್ಥ ಆಗುತ್ತೆ ಆದರೆ ಸರಿಯಾದ ಟೂಲ್ಸನ್ನು ಮಗುಗೆ ತಿಳಿಸ್ಕೊಡದೆ ಜಸ್ಟ್ ನಿಮ್ಮ ಪ್ರೆಷರ್ನ ಮಗು ಮೇಲೆ ಹಾಕೋದ್ರಿಂದ ಪರ್ಫಾಮೆನ್ಸ್ ಇಂಪ್ರೂವ್ಮೆಂಟ್ ಖಂಡಿತ ಆಗೋದಿಲ್ಲ ಮೊದಲನೇದಾಗಿ ಮಗು ಬ್ಯುಸಿ ಇದ್ದರೂ ಪರವಾಗಿಲ್ಲ ತುಂಬ ಓದಕ್ಕಿದ್ರೂ ಪರವಾಗಿಲ್ಲ ಸೆಲ್ಫ್ ಟೈಮ್ ಅಂತ ತನಗೆ ತಾನೇ ಒಂದು ಐದರಿಂದ ಹತ್ತು ನಿಮಿಷ ಪ್ರತಿನಿತ್ಯ ಬೆಳಗ್ಗೆ ಮತ್ತು ಸಂಜೆ ನಿರ್ದಿಷ್ಟವಾಗಿ ತನ್ನ ಒಳ ಮನಸ್ಸಿಗೆ ತನ್ನ ಆಂತರಿಕ ಮನಸ್ಸಿನ ಟ್ರೇನಿಂಗಿಗೆ ಕೊಟ್ಕೊಳ್ಳೋಕೆ ನೀವು ಕೂಡ ಆ ಮಗುಗೆ ಸಲಹೆ ಕೊಡಿ ಪ್ರೋತ್ಸಾಹ ಕೊಡಿ ದಿಸ್ ಇಸ್ ವೆರಿ ವೆರಿ ಇಂಪಾರ್ಟೆಂಟ್ ಯಾಕೆ ಅಂದರೆ ಮೈಂಡ್ ಮೈಂಡ್ಸೆಟ್ಟಿಂದ ಮಗು ಒಂದು ನಾಲ್ಕು ಪಾಠ ಓದೋಕ್ಕೆ ಐದು ಅವರ್ ತಗೊಂಡ್ರೆ ಒಂದು ಕಾಮ್ ಸ್ಟೇಟ್ ಆಫ್ ಮೈಂಡಿಂದ ಒಂದು ಹ್ಯಾಪಿ ಸ್ಟೇಟ್ ಆಫ್ ಮೈಂಡಿಂದ ಒಂದು ಕ್ಲಾರಿಟಿ ಮತ್ತು ಫೋಕಸ್ ಇರುವಂಥ ಸ್ಟೇಟ್ ಆಫ್ ಮೈಂಡಿಂದ ಖಂಡಿತ ಎರಡೂವರೆ ಅಥವಾ ಎರಡು ಗಂಟೆ ಒಳಗಡೆ ಅಷ್ಟನ್ನು ಓದಿ ಆರಾಮವಾಗಿ ನೆಮ್ಮದಿಯಾಗಿ ಅದನ್ನು ಮುಗಿಸೋಕ್ಕೆ ಸಾಧ್ಯ ಆಗುತ್ತೆ ಸೊ ಐದು ನಿಮಿಷ ಇನ್ವೆಸ್ಟ್ ಮಾಡಿದ್ರೆ ನಿಮಗೆ ಎರಡೂವರೆ ಮೂರು ಗಂಟೆ ಉಳಿಯುತ್ತೆ ಮಾನಸಿಕ ಆರೋಗ್ಯ ಕಾಪಾಡಿಕೊಳ್ಬೋದು ಅಂದರೆ ಮತ್ತೆ ಐದು ನಿಮಿಷಕ್ಕೆ ಯಾಕೆ ಚೌಕಾಸಿ ಮಾಡಬೇಕು ಅಲ್ವಾ ಸೊ ಮೊದಲನೇದು ಪ್ರತಿನಿತ್ಯ ಪ್ರತಿ ಓರ್ವ ವಿದ್ಯಾರ್ಥಿಯು ಬೆಳಗ್ಗೆ ಎದ್ದು ಅಟ್ಲೀಸ್ಟ್ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಅವರಿಗೆ ಗೊತ್ತಿರುವಂಥ ಬ್ರೀದಿಂಗ್ ಎಕ್ಸಸೈಸ್ ಖಂಡಿತ ಮಾಡಬೇಕು ಬ್ರೆತ್ ವರ್ಕಿಂದ ಏನೆಲ್ಲ ಚಮತ್ಕಾರಗಳಾಗತ್ತೆ ಅನ್ನೋದನ್ನು ಸಾಕಷ್ಟು ಎಪಿಸೋಡಲ್ಲಿ ನಾನು ಹೇಳ್ತಾನೆ ಬಂದಿದ್ದೀನಿ ಅದು ಅನುಲೋಮ ವಿಲೋಮ ಪ್ರಾಣಾಯಾಮ ಆಗಿರಬಹುದು ಕಪಾಲಭಾತಿ ಆಗಿರಬಹುದು ಭ್ರಾಮರಿ ಪ್ರಾಣಾಯಾಮ ಆಗಿರಬಹುದು ನಾಡಿಸೋದು ಯಾವುದು ಬೇಕಾದ ಆಗಿರಬಹುದು ಆ ಮಗು ರಿಲ್ಯಾಕ್ಸ್ಡಾಗಿ ಡೀಪ್ ಬ್ರೀದಿಂಗ್ ಮಾಡೋದರಿಂದ ಹಿಡಿದು ತನಗೆ ಯೋಗ ಕ್ಲಾಸಲ್ಲಿ ಹೇಳ್ಕೊಟ್ರು ಯಾವುದೋ ಒಂದು ಬ್ರೆತ್ ಎಕ್ಸಸೈಜನ್ನ ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಮಾಡಲಿ ನೆನ್ನೆ ಮಾರ್ಕ್ಸ್ ಕಮ್ಮಿ ಬಂದಿದ್ದೋ ಮೊನ್ನೆ ಟೀಚರ್ ಬೈದಿದ್ದೋ ಅಯ್ಯೋ ಈ ಎಕ್ಸಾಮ್ನ ಇಷ್ಟು ರ್ಯಾಂಕಿಂಗ್ ಬರಲೇಬೇಕು ಅನ್ನೋ ಫ್ಯೂಚರ್ನ ಭಯನೋ ಎಲ್ಲ ಬಾಡೀಲಿ ಸ್ಟೋರ್ ಆಗಿರುತ್ತೆ ತನ್ನ ಮೈಂಡಲ್ಲಿ ಸ್ಟೋರ್ ಆಗಿರುತ್ತೆ ಅದನ್ನೆಲ್ಲ ರಿಲೀಸ್ ಮಾಡಿ ಒಂದು ಕಾಮ್ ಸ್ಟೇಟ್ ಆಫ್ ಮೈಂಡಿಂದ ಓದೋದನ್ನು ಗ್ರಾಸ್ಪ್ ಮಾಡ್ಕೊಳ್ಳೋಕ್ಕೆ ಒಂದು ಶುದ್ಧವಾದ ಮನಸ್ಥಿತಿ ಬೇಕಲ್ವಾ ಅದಕ್ಕೆ ವರ್ಕ್ ಖಂಡಿತ ಹೆಲ್ಪ್ ಮಾಡುತ್ತೆ ಇನ್ನು ಎರಡನೇ ಪ್ರಮುಖವಾದದ್ದು ಮೆಡಿಟೇಷನ್ ಇಸ್ ಮ್ಯಾಂಡೇಟ್ರಿ ಸ್ಟೂಡೆಂಟ್ಸಿಗೆ ನನ್ನ ಕೇಳೋದಾದರೆ ಪ್ರತಿ ಸ್ಕೂಲಿನಲ್ಲಿಯೂ ಎಸ್ಪೆಷಲಿ ಈ ಥರ ತುಂಬ ಒತ್ತಡದ ಎಕ್ಸಾಮ್ಸ್ ತೊಗೊಳ್ತಾರೋ ಮಕ್ಕಳಿಗೆ ಪ್ರತಿನಿತ್ಯ ಸ್ಕೂಲ್ ಕ್ಲಾಸಸ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ ಟೆನ್ ಮಿನಿಟ್ಸ್ ಮೆಡಿಟೇಷನ್ ಮಾಡಿ ಇದನ್ನು ಯಾವುದೇ ಧರ್ಮಕ್ಕೆ ಜಾತಿಗೆ ಅಂಟಿಸೋದು ಬೇಡ ಎಲ್ಲರಲ್ಲೂ ಆತ್ಮ ಮನಸ್ಸಿದೆ ಅಂದಮೇಲೆ ಯಾವ ಜಾತಿಯವರು ಬೇಕಾದ್ರೂ ಧ್ಯಾನ ಮಾಡ್ಬೋದಲ್ಲ ಅದಕ್ಕೆ ಯಾಕೆ ತಾರತಮ್ಯ ಮಾಡೋದು ಸೊ ರಿಲ್ಯಾಕ್ಸ್ಡ್ ಆಗಿ ಕೂತ್ಕೊಂಡು ಜಸ್ಟ್ ಫೋಕಸಿಂಗ್ ಆನ್ ಬ್ರೆತ್ ತನ್ನ ನ್ಯಾಚುರಲ್ ಅನುಲೋಮ ವಿಲೋಮ ಪ್ರಾಣಾಯಾಮದ್ದೇ ಎಕ್ಸ್ಟೆನ್ಷನ್ ಥರ ಜಸ್ಟ್ ಎಲ್ಲವನ್ನು ರಿಲ್ಯಾಕ್ಸ್ ಮಾಡಿಬಿಟ್ಟು ಚಿನ್ಮುದ್ರೆಯಲ್ಲಿ ತೊಡೆಯ ಮೇಲೆ ಇರಿಸಿ ಸಹಜವಾದ ಉಸಿರಾಟದ ಮೇಲೆ ಗಮನ ವಹಿಸುವಂತಹ ಒಂದು ನಿರಾಳವಾದ ಆರಾಮದಾಯಕವಾದ ಪ್ರಾಣಾಯಾಮವನ್ನು ಅಥವಾ ಮೆಡಿಟೇಷನ್ನ ಮಾಡೋದ್ರ ಮೂಲಕ ಮಗುವಿನ ಏಕಾಗ್ರತೆ ಹೆಚ್ಚಾಗುತ್ತೆ ಓದ್ತಾ ಇರೋದನ್ನು ಪ್ರೆಸೆಂಟ್ ಮೂಮೆಂಟಲ್ಲಿ ಕಂಪ್ಲೀಟಾಗಿ ಗ್ರಾಸ್ ಮಾಡಿ ಅದನ್ನು ರೀಪ್ರೊಡ್ಯೂಸ್ ಮಾಡೋಕ್ಕೆ ಬೇಕಾಗೋ ಬ್ರೈನ್ ಎಬಿಲಿಟಿ ಕೂಡ ತಾನಾಗೆ ಅದು ಡೆವಲಪ್ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ ಅಷ್ಟೇ ಅಲ್ಲ ಇದರಿಂದ ಇಮೋಷನ್ಸ್ ಕೂಡ ಹೆವಿ ಇಮೋಷನ್ಸ್ನು ಕೂಡ ಅವರು ಕ್ಲೆನ್ಸ್ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ ಆ್ಯಂಡ್ ಎಸ್ ಇದರ ಜೊತೆಯಲ್ಲಿ ಅಕಸ್ಮಾತ್ ಸಾಧ್ಯ ಆದರೆ ತ್ರಾಟಕ ಅಂತ ಒಂದು ಅಭ್ಯಾಸ ಇದೆ ಅಂದರೆ ನೀವು ಆರಾಮಾಗಿ ನೆಲದ ಮೇಲೆ ಕೂತು ಆರಾಮವಾದ ಸುಖಾಸನದಲ್ಲಿ ತನ್ನ ಮೂರನೇ ಕಣ್ಣು ಉಬ್ಬಿನ ಮಧ್ಯದ ಒಂದು ನೇರಕ್ಕೆ ಒಂದು ಸಣ್ಣ ಜ್ಯೋತಿಯನ್ನು ಅಥವಾ ಕ್ಯಾಂಡಲ್ನ ಹತ್ತಿಸಿಟ್ಟು ಅದನ್ನೇ ದೃಷ್ಟಿಸಿ ಒಂದು ಎರಡು ಮೂರು ನಿಮಿಷ ನೋಡ್ತಾ ಇರೋದು ಸ್ವಲ್ಪ ಹೊತ್ತಾದಮೇಲೆ ಕಣ್ಣು ಉರಿ ಆಗುತ್ತೆ ಆದಷ್ಟು ಕಣ್ಣನ್ನು ಪಿಟಕ್ಸದೆ ಅದನ್ನೇ ದೃಷ್ಟಿಸಿ ನೋಡಿ ಆಗೋದೇ ಇಲ್ಲ ಅಂದಾಗ ಕಣ್ಣು ಮುಚ್ಚಿಕೊಳ್ಳೋದು ಮತ್ತೆ ಅದನ್ನು ದೃಷ್ಟಿಸಿ ನೋಡೋದು ಕಣ್ಣಿನ ಮತ್ತೆ ನೀರು ಕೂಡ ಬರೋಕ್ಕೆ ಶುರುವಾಗುತ್ತೆ ಆದಷ್ಟು ತನ್ನ ಕೈಲಿ ಸಾಧ್ಯ ಆದಷ್ಟು ಆ ಜ್ಯೋತಿಯನ್ನು ದೃಷ್ಟಿಸಿ ನೋಡಿ ಕೊನೆಗೆ ಉಬ್ಬಿನ ಮಧ್ಯದಲ್ಲಿ ಆ ಬೆಳಕಿನ ಜ್ಯೋತಿಯನ್ನು ನೋಡುವ ಪ್ರಯತ್ನವನ್ನು ಮಾಡೋದು ಇದು ಅಮೇಝಿಂಗಾಗಿ ತುಂಬ ವಿದ್ಯಾರ್ಥಿಗಳು ಇದರಿಂದ ಲಾಭ ಪಡೆದಿದ್ದಾರೆ ತನ್ನ ಇಂಟಲಿಜೆನ್ಸನ್ನು ತುಂಬ ಆಳವಾಗಿ ಚೆನ್ನಾಗಿ ಅದನ್ನು ನಾವು ಸಿದ್ಧಿಸ್ಕೊಳ್ಳೋಕ್ಕೆ ಏನು ಓದ್ತಾ ಇದ್ದೀವಿ ಆ ಒಂದು ಡೆಪ್ತನ್ನು ಪಡ್ಕೊಳ್ಳೋಕ್ಕೆ ತ್ರಾಟಕ ತುಂಬಾ ಸಹಾಯ ಮಾಡುತ್ತೆ ನೆಗೆಟಿವ್ ಥಾಟ್ಸ್ ಆಗಲಿ ಡಿಸ್ಟ್ರಾಕ್ಷನ್ಸ್ ಆಗಲಿ ಹೊರಗಡೆ ಬರೋಕ್ಕೆ ಇದು ಕೂಡ ಸಹಾಯ ಮಾಡುತ್ತೆ ಇನ್ನು ಅತ್ಯಂತ ಮುಖ್ಯವಾಗಿ ನಾನು ಮೊದಲು ಬ್ರೆತ್ ವರ್ಕ್ ಹೇಳಿದೆ ಆಮೇಲೆ ಮೆಡಿಟೇಷನ್ ಹೇಳಿದೆ ಮೂರನೇದು ತುಂಬ ತುಂಬ ಇಂಪಾರ್ಟೆಂಟ್ ಸ್ಟೂಡೆಂಟ್ಸ್ಗೆ ಅಂದರೆ ಮೈಂಡ್ ಟ್ರೈನಿಂಗ್ ಅದರಲ್ಲಿ ಮೊದಲನೇದಾಗಿ ತಾನು ಅಫ್ಕೋರ್ಸ್ ಟೈಮ್ ಟೇಬಲ್ ಹಾಕ್ಕೊಂಡು ಪ್ರಿಪೇರ್ ಆಗೋದು ಅದೆಲ್ಲ ಇದ್ದೇ ಇದೆ ಆದರೆ ಮಗುನೂ ಅರ್ಥ ಮಾಡ್ಕೋಬೇಕು ನೀವು ಮಗುಗೆ ಹೇಳಬೇಕು ರೈಟ್ ರೀಸನ್ಸ್ ಟು ಗೆಟ್ ಗುಡ್ ಮಾರ್ಕ್ಸ್ ನಾವು ಯಾವಾಗಲೂ ಓದಿಲ್ಲಾಂದ್ರೆ ಹಾಳಾಗೋಗ್ತೀಯಾ ಓದಿಲ್ಲಾಂದರೆ ನಿಮ್ಮ ಅಪ್ಪ ನಿನ್ನ ಹತ್ರ ಮಾತು ಬಿಟ್ಬಿಡ್ತಾರೆ ಓದಲಿಲ್ಲ ಅಂದರೆ ನಿನ್ನ ಹಾಸ್ಟೆಲ್ಗೆ ಸೇರಿಸ್ಬಿಡ್ತಾರೆ ಈ ಥರ ಬರೀ ಭಯ ದೆವ್ವ ಅಂತ ಹೇಳಿದ್ನಲ್ಲ ಆವಾಗಲೇ ಆ ಥರ ಹೆದರಿಸುವಂಥ ಪಾಯಿಂಟ್ಸೇ ಹೇಳ್ತಾರೆ ನೀವು ಹೇಗೆ ಎಕ್ಸ್ಪೆಕ್ಟ್ ಮಾಡ್ತೀರಾ ಒಂದು ನೆಗೆಟಿವ್ ಥಾಟನ್ನು ಫೀಡ್ ಮಾಡಿ ಒಳ್ಳೆ ರಿಸಲ್ಟ್ಸ್ ಬರಬೇಕು ಅನ್ನೋ ಥರ ಅಲ್ವಾ ಸೊ ಖುಷಿಯಾಗಿರೋದಕ್ಕೆ ನೀನು ನಿನ್ನ ಡಿಸಿಪ್ಲಿನ ರಿಸಲ್ಟ್ಸನ್ನು ಅಲ್ಲಿ ರೀಪ್ರೊಡ್ಯೂಸ್ ಮಾಡಿ ಆ ಒಂದು ಆನಂದವನ್ನು ಪಡೆಯೋದಕ್ಕೆ ಅಥವಾ ನಿನ್ನ ಒಂದು ಗುರಿ ಸಾಧನೆಯ ಖುಷಿಯಿಂದ ಎಲ್ಲರೂ ಖುಷಿಯಾಗಿರೋದನ್ನು ನೋಡೋದಕ್ಕೆ ಅಥವಾ ನೀನು ಮಾಡ್ತಾ ಆ ಜವಾಬ್ದಾರಿಗೆ ನ್ಯಾಯ ಒದಗಿಸ್ಕೊಡೋಕ್ಕೆ ಈ ರೀತಿ ಎಲ್ಲದಕ್ಕಿಂತ ಮುಖ್ಯವಾಗಿ ಸಂತೋಷವಾಗಿ ಇರೋದಕ್ಕೆ ಜ್ಞಾನವನ್ನು ಜ್ಞಾನಕ್ಕೋಸ್ಕರ ಈ ರೀತಿ ಒಳ್ಳೊಳ್ಳೆ ವಿಚಾರಗಳನ್ನು ಕಾರಣಗಳನ್ನು ತಿಳಿಸಿ ನೀನು ಓದಬೇಕು ಅನ್ನೋದನ್ನು ಹೇಳ್ಕೊಡೋದು ಅತ್ಯಂತ ಸೂಕ್ತ ಇನ್ನು ಎರಡನೇದು ಮಗು ಯಾವುದೇ ಹಂತದಲ್ಲಿ ಕಂಪೇರ್ ಮಾಡ್ತಾ ಇದ್ರು ಫಸ್ಟ್ ಆಫ್ ಆಲ್ ಎಷ್ಟೋ ಸತಿ ಪೇರೆಂಟ್ಸ್ ಇದನ್ನ ಮಾಡಿಬಿಡ್ತಾರೆ ಆ ಕಂಪರಿಸನ್ ಫಸ್ಟ್ ನಿಲ್ಲಿಸಬೇಕು ಇಲ್ಲಿ ಲಕ್ಷ ಲಕ್ಷ ಜನ ಕೂತ್ಕೊಳ್ತಾರೆ ಎಕ್ಸಾಮ್ಸ್ ಗೆ ಆದ್ರೆ ಬೆಂಚ್ ಅಲ್ಲಿರೋ ಇನ್ನೊಂದು ಹುಡುಗಿ ಅಥವಾ ಹುಡುಗ ಇವ್ರಕಿಂತ ಮಾರ್ಕ್ಸ್ ಜಾಸ್ತಿ ತಗೊಳಂಗಿಲ್ಲ ಏನೋ ಪ್ರಪಂಚನೇ ಮುಳುಗೋಗೋ ರೇಂಜ್ ಇದು ಮಾಡ್ತಾರೆ ಈಗ ನಾವು ಓದ್ಬೇಕಾದ್ರೆ ನನ್ನ ಫ್ರೆಂಡ್ ಯಾರೋ ಎರಡು ಮಾರ್ಕ್ಸ್ ಜಾಸ್ತಿ ತಗೊಂಡ್ಲು ಅಂತ ಮುಖ ಉದಿಸ್ಕೊಂಡು ಕೂತಿದ್ವಲ್ಲ ಇವಾಗ ಅವ್ರು ಎಲ್ಲಿದ್ದಾರೆ ಅಂತಾನೆ ನಮ್ಗೆ ಗೊತ್ತಿಲ್ಲ ಸೊ ಅದರಿಂದ ಈ ಹುಚ್ಚಾಟವನ್ನು ಮಕ್ಕಳಿಗೂ ಕೂಡ ತಿಳಿಸ್ಕೊಡ್ಬೇಡಿ ಅವ್ರು ಆ ಥರ ಇದ್ದರೆ ಅವ್ರಿಗೂ ಕೂಡ ಹೇಳಿ ಇದು ಯೂಸ್ಲೆಸ್ ನಿನ್ನ ಕಾಂಪಿಟೇಷನ್ ಆ ವ್ಯಕ್ತಿಯಲ್ಲ ನಿನಗೆ ನೀನೇ ಕಾಂಪಿಟೇಷನ್ ನೀನು ಈ ಸಬ್ಜೆಕ್ಟಲ್ಲಿ ಇಷ್ಟು ತಗೊಂಡಿದ್ದೆ ಇಷ್ಟು ತೊಗೊಳಕ್ಕಾಗತ್ತೆ ಇಷ್ಟು ನೀನು ಪ್ರಿಪೇರ್ ಆದರೆ ಹೀಗೆ ಅನ್ನೋ ಥರ ನೀವು ಆ ಕಂಪ್ಲೀಟ್ ಕಂಪ್ಯಾರಿಸನ್ ಜಲಸಿಯನ್ನು ಮಗು ಮೈಂಡಿಂದ ಆಚೆ ತೆಗಿಬೇಕು ಇನ್ನು ಮೂರನೇದು ತುಂಬ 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 ಮುಖ್ಯವಾದ ಪಾಯಿಂಟ್ ಮೈಂಡ್ ಟ್ರೈನಿಂಗಲ್ಲಿ ಏನು ಅಂತಂದರೆ ಮಗು ಹದಿನೈದು ದಿನಕ್ಕಿಂತ ಮುಂಚೆ ಎಕ್ಸಾಮ್ಗಿಂತ ಒಂದು ಟೆನ್ ಫಿಫ್ಟೀನ್ ಡೇಸ್ ಮುಂಚೆನೇ ಆರಾಮಾಗಿ ಮುಚ್ಕೊಂಡು ಎಕ್ಸಾಮಿನೇಷನ್ಗೆ ಪ್ರಿಪೇರ್ ಆಗ್ತಾ ಇರೋದು ಕಾಮಾಗಿರೋದು ಆರಾಮಾಗಿ ನಿದ್ದೆ ಮಾಡಿ ಬೆಳಗ್ಗೆ ಬೇಗ ಎದ್ದು ರಿವಿಷನ್ ಮಾಡಿಕೊಂಡು ಕರೆಕ್ಟ್ ಟೈಮಿಗೆ ಎಕ್ಸಾಮ್ಗೆ ಹೋಗಿ ಎಲ್ಲ ಪ್ರಶ್ನೆಗೂ ಸರಿಯಾಗಿ ಉತ್ತರ ಬರೆದು ಕರೆಕ್ಟಾಗಿ ಬರೆದಿದ್ದನ್ನು ರಿವೈಸ್ ಮಾಡಿ ಸ್ಮೈಲ್ ಮಾಡ್ತಾ ಎಕ್ಸಾಮಿನೇಷನ್ ಹಾಲಿಂದ ಆಚೆ ಬರ್ತಾ ಇರೋದು ಇದನ್ನು ಜಸ್ಟ್ ಸಿನಿಮಾ ಥರ ನೋಡೋಕ್ಕೆ ಹೇಳಿ ಇಲ್ಲಿ ತುಂಬ ಪಾಯಿಂಟ್ಸ್ ಇದರಲ್ಲಿ ಇನ್ವಾಲ್ವ್ ಆಗಿದೆ ಯಾಕೆಂದರೆ ಎಷ್ಟೋ ಜನ ಮಕ್ಕಳು ಓದಿರ್ತಾರೆ ಮರ್ತು ಹೋಗ್ತಾರೆ ಓದು ಅಲ್ಲಿ ಅರ್ಧಂಬರ್ಧ ನೆನಪಾಗಿ ಅರ್ಧಂಬರ್ಧ ಸಿಲಿ ಮಿಸ್ಟೇಕ್ಸ್ ಮಾಡ್ತಾರೆ ಇನ್ನು ಪ್ಯಾನಿಕ್ಕಿಂದ ಎಕ್ಸಾಮಿನೇಷನ್ ಹಾಲಿಂದ ಹೊರಗಡೆ ಬಂದು ನೆಕ್ಸ್ಟ್ ಎಕ್ಸಾಮ್ ಸರಿಯಾಗಿ ಮಾಡಲ್ಲ ಈ ಥರ ಏನೇನೇನೇನೋ ಕಾಂಪ್ಲಿಕೇಶನ್ಸ್ ಇರುತ್ತೆ ಅಲ್ವಾ ಅದ್ರ ಬದಲು ಕಾಮಾಗಿದ್ದೀನಿ ಕಾಮಾಗಿ ಓದ್ತೀನಿ ಕಾಮಾಗ ರಿವೈಸ್ ಮಾಡ್ತೀನಿ ಕಾಮಾಗಿ ಎಕ್ಸಾಮ್ ಫೇಸ್ ಮಾಡ್ತೀನಿ ಹ್ಯಾಪಿಯಾಗಿ ಹೊರಗಡೆ ಬರ್ತೀನಿ ಇದನ್ನು ಯಾವಾಗ ನಮ್ಮ ಮೈಂಡಲ್ಲಿ ಮತ್ತೆ ಮತ್ತೆ ಟ್ರೈನ್ ಮಾಡ್ಕೊಳ್ತೀವೋ ಅದೇ ರೀಪ್ರೊಡ್ಯೂಸ್ ಆಗೋಕ್ಕೆ ಅದೇ ಸ್ಟೇಟ್ ಆಫ್ ಮೈಂಡಲ್ಲಿ ಓದ್ಕೊಳ್ಳೋಕ್ಕೂ ಕೂಡ ಮಗುಗೆ ಹೆಲ್ಪ್ ಆಗುತ್ತೆ ಬೇರೆಯವ್ರಿಗೆ ಎಷ್ಟೇ ಅದಕ್ಕೆ ಸ್ಟ್ರೆಸ್ ಅನ್ನು ತುಂಬಿದ್ರು ಕೂಡ ಅಂಡ್ ಮೋಸ್ಟ್ ಇಂಪಾರ್ಟೆಂಟ್ ಎಲ್ಲದಕ್ಕಿಂತ ಮುಖ್ಯವಾಗಿ ನೀವು ಮಗುಗೆ ಪ್ರೋತ್ಸಾಹ ಕೊಡಬೇಕಾಗಿರೋದು ನೀನು ಮಾರ್ಕ್ಸ್ ಬಂದ್ರು ಬರದೇ ಇದ್ದರೂ ಯು ಬಿಲೀವ್ ಇನ್ ಯುವರ್ ಸೆಲ್ಫ್ ಬಟ್ ಅದು ಅಲ್ಟಿಮೇಟ್ ಅಲ್ಲ ಇನ್ನು ಕೈಲಾದಷ್ಟು ಮಾಡು ಅದೇನೋ ಕಮ್ಮಿ ಬಂತು ತಕ್ಷಣ ಲೈಫ್ ಏನು ಮುಗ್ದು ಹೋಗಲ್ಲ ಪ್ರಪಂಚ ಏನು ಮುಳುಗೋಗಲ್ಲ ಅಥವಾ ನಾನು ನಿನ್ನನ್ನು ಪ್ರೀತಿಸೋದು ನಿಲ್ಲಿಸ್ಬಿಡಲ್ಲ ಅನ್ನೋದನ್ನ ಎಷ್ಟೇ ಒಳ್ಳೆ ಸ್ಟೂಡೆಂಟ್ ಆದರೂ ದಯವಿಟ್ಟು ಹೇಳಿ ಬಾಯ್ಬಿಟ್ಟು ಬಿಕಾಸ್ ನೀವು ಏನೋ ಜೋಶಲ್ಲಿ ಏನೋ ಡೈಲಾಗ್ ಹೇಳಿಬಿಟ್ಟಿರ್ತೀರಾ ಮಗು ಅದನ್ನು ಹೇಗೆ ಅರ್ಥ ಮಾಡ್ಕೊಂಡಿರುತ್ತೋ ಗೊತ್ತಿಲ್ಲ ಈ ಪರಿಸ್ಥಿತಿಗಳಿಂದಾನೇ ಮಕ್ಕಳು ಬೇರೆ ಬೇರೆ ಡೇಂಜರಸ್ ಕೆಲಸಗಳನ್ನು ಮಾಡ್ಕೊಳಕ್ಕೆ ಹೋಗ್ಬಿಡೋದು ಎಕ್ಸಾಮ್ ಟೈಮಲ್ಲಿ ಆದ್ದರಿಂದ ಯು ಹ್ಯಾವ್ ಟು ಟೆಲ್ ದೆಮ್ ದ್ಯಾಟ್ ಬಿಫೋರ್ ಎನಿಥಿಂಗ್ ಎಲ್ಸ್ ಲೈಕಿಂಗ್ ಯೋರ್ ಸೆಲ್ಫ್ ಫಾಲಿಂಗ್ ಇನ್ ಲವ್ ವಿತ್ ಯೋರ್ ಸೆಲ್ಫ್ ಬಿಲೀವಿಂಗ್ ಇನ್ ಯೋರ್ ಸೆಲ್ಫ್ ಇಸ್ ವೆರಿ ವೆರಿ ಇಂಪಾರ್ಟೆಂಟ್ ಅಂತ ಸೊ ಈ ಇಷ್ಟು ಆಸ್ಪೆಕ್ಟ್ಗಳನ್ನು ಮಕ್ಕಳು ಪ್ರಾಕ್ಟೀಸ್ ಮಾಡೋದನ್ನು ತಂದೆ ತಾಯಿ ನೋಡ್ಕೊಳ್ತಾ ಇದ್ದರೆ ಎಕ್ಸಾಮನ್ನು ಭೂತವನ್ನು ಓಡಿಸಿ ಆನಂದದಿಂದ ಪರ್ಫಾರ್ಮ್ ಮಾಡಿ ಅಷ್ಟಕ್ಕೆ ಅದು ಸೀಮಿತ ಅಲ್ಲ ಅಲ್ವಾ ಓದಿರೋದನ್ನು ಜೀವನದಲ್ಲಿ ಉಪಯೋಗಿಸ್ಕೊಳೋಕಾಗಬೇಕು ಎಷ್ಟೋ ಜನ ಓದಿರೋದೇ ಒಂದು ಕೋರ್ಸು ಮಾಡ್ತಾ ಇರೋದೇ ಇನ್ನೊಂದು ಕೋರ್ಸು ಅನ್ನೋ ಥರ ಆಗಿರುತ್ತೆ ಅಂಥದ್ರಲ್ಲಿ ಮಾರ್ಕ್ಸಿಗೆ ವಿಪರೀತ ಪೀಡಿಸೋದು ಬೇಡ ಅದ್ರ ಬದಲು ಅವ್ರ ಇಂಟೆಲಿಜೆನ್ಸ್ ಇನ್ನೂ ಚೆನ್ನಾಗಿ ಜವಾಬ್ದಾರಿಯುತವಾಗಿ ಜವಾಬ್ದಾರಿಯುತವಾಗಿಂತ ಪಾಸಿಟಿವ್ ಆಗಿ ಈ ರೀತಿಯಾಗಿ ಮಕ್ಕಳಿಗೆ ಟ್ರೈನ್ ಮಾಡಿ ಆ್ಯಂಡ್ ವಿಡಿಯೋ ವೈಂಡ್ ಮಾಡೋಕ್ಕಿಂತ ಮುಂಚೆ ಒಂದು ಸೂಪರ್ ಟಿಪ್ ಕೊಡ್ತೀನಿ ಪೋಷಕರಿಗೆ ಯಾವ ವಿದ್ಯಾರ್ಥಿಗಳು ಎಕ್ಸಾಮ್ ತೊಗೊಳ್ತಾ ಇರ್ತಾರೋ ಅಥವಾ ವಿದ್ಯಾರ್ಥಿಗಳ ಇರ್ತಾರಲ್ಲ ಮಗು ಮಲಗಿ ಸುಮಾರು ಒಂದು ಒಂದೂವರೆ ಗಂಟೆ ಆದಮೇಲೆ ನೀವು ಮಗು ಕಿವಿ ಹತ್ರ ಹೋಗಿ ಕೆಲವೊಂದು ಧನಾತ್ಮಕ ವಾಕ್ಯಗಳನ್ನು ಬಿಸಿಗುಟ್ಬೋದು ಅಂದರೆ ಅಲ್ಲಿ ನೆಗೆಟಿವ್ ವರ್ಡ್ಸ್ ಯೂಸ್ ಮಾಡಬಾರ್ದು ಅಂದರೆ ನೀನು ಎಕ್ಸಾಮಲ್ಲಿ ಫೇಲ್ ಆಗೋಲ್ಲ ಆ ಥರ ಅಲ್ಲ ನೀನು ತುಂಬ ಚೆನ್ನಾಗಿ ಓದ್ತಾ ಇದೆಯಾ ಏಕಾಗ್ರತೆಯಿಂದ ಓದ್ತಾ ಇದೆಯಾ ಆರಾಮಾಗಿದೆಯಾ ನಿನ್ನ ಮೈಂಡ್ ಕಾಮಾಗಿದೆ ನೀನು ನಿನ್ನ ಬೆಸ್ಟನ್ನು ಕೊಡ್ತಾ ಇದೆಯಾ ನೀನು ಆನಂದದಿಂದ ಎಕ್ಸಾಮ್ ಪರ್ಫಾಮ್ ಮಾಡಿ ತುಂಬ ಖುಷಿಯಾಗಿ ಪ್ರತಿನಿತ್ಯ ಎಕ್ಸಾಮಿನೇಷನ್ ಹಾಲಿಂದ ಹೊರಗಡೆ ಬರ್ತಾ ಇದೆಯಾ ಯು ಆರ್ ಕೀಪಿಂಗ್ ಯುವರ್ ಸೆಲ್ಫ್ ಕಾಮ್ ಡ್ಯೂರಿಂಗ್ ಎಕ್ಸಾಮಿನೇಷನ್ ವಿ ಲವ್ ಯು ಇನ್ಸ್ಪೈಟ್ ಆಫ್ ವಾಟ್ ಮಾರ್ಕ್ಸ್ ಯು ಟೇಕ್ ಈ ಥರ ಪಾಸಿಟಿವ್ ಸ್ಟೇಟ್ಮೆಂಟ್ಗಳನ್ನು ಮಗುವಿಗೆ ನೀವು ಮಲಿಗೆ ಒಂದು ಗಂಟೆ ಆದಮೇಲೆ ಹೇಳ್ಬೋದು ತುಂಬ ಸ್ಟೇಟ್ಮೆಂಟ್ಗಳು ಹೇಳೋಕ್ಕೆ ಹೋಗಬೇಡಿ ಒಂದು ನಾಲ್ಕೈದು ಪಾಸಿಟಿವ್ ಸ್ಟೇಟ್ಮೆಂಟ್ಗಳನ್ನು ತುಂಬ ಮೃದು ಧ್ವನಿಯಲ್ಲಿ ಹೇಳಿ ನಿಲ್ಲಿಸ್ಬೇಡಿ ಆ್ಯಂಡ್ ಇದನ್ನು ನೀನು ಟೆಂತ್ ಆದಮೇಲೆ ಸೈನ್ಸೇ ತೊಗೋತೀಯಾ ಈ ಥರ ಎಲ್ಲ ಅತಿರೇಕವಾಗಿ ಮಾಡಕ್ಕೆ ಹೋಗಬಾರ್ದು ಮಗುಗೂ ಎಲ್ಲರಿಗೂ ಒಳ್ಳೆಯದಾಗಬೇಕು ಆ ಥರದ ಪಾಯಿಂಟ್ಸನ್ನು ನೀವು ಮಗುವಿನ ಕಿವಿಯಲ್ಲಿ ಹೇಳಬೇಕು ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಎಲ್ಲರಲ್ಲೂ ಈ ವಿಡಿಯೋನ ಹಂಚ್ಕೊಳ್ಳಿ ಯಾಕಂದರೆ ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲೂ ಏನಾದರೂ ಎಕ್ಸಾಮ್ಸ್ ತಗೊಳ್ಳೋ ವಿದ್ಯಾರ್ಥಿಗಳು ಇದ್ದೇ ಇರ್ತಾರೆ ಅಂತ ಅಂದ್ಕೊಂಡಿದ್ದೀನಿ ಅವ್ರು ಎಲ್ರಿಗೂ ಈ ಮಾಹಿತಿ ಹೆಲ್ಪ್ ಆಗುತ್ತೆ ವೀಕ್ಷಕರೇ ನಮ್ಮ ಮಾರ್ಕ್ ಮಾರ್ಕ್ಸ್ಗಿಂತ ನಮ್ಮ ಮನಸ್ಥಿತಿ ಜೀವನದಲ್ಲಿ ಹೆಚ್ಚು